ನಮಸ್ಕಾರ ಕರ್ನಾಟಕ. ಇವತ್ತು ನಾನು ಎಲ್ಲ ರಾಜ್ಯ ಮತ್ತು ದೇಶದ ಮಹಾಜನತೆಗೆ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ನಮ್ಮ ದೇಶ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವತಂತ್ರಗೊಂಡು ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಗಣರಾಜ್ಯವಾಗಿ ಒಂದು ಅಸ್ತಿತ್ವಕ್ಕೆ ಬಂತು. ಅದರ ಸವಿನೆನಪಿಗಾಗಿ ನಾವುಗಳು ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವವನ್ನು ಆಚರಿಸ್ಕೊಳ್ತಾ ಬಂದಿದ್ದೇವೆ. ಈ ಗಣರಾಜ್ಯೋತ್ಸವ ಪ್ರತಿ ವರ್ಷ ಯಾಕೆ ಆಚರಿಸಬೇಕು? ಸಿಗ್ತಕ್ಕಂಥ ರಜೆಗಾಗಿಯೋ, ಮನೋರಂಜನೆಗಾಗಿಯೋ, ಅಥವಾ ನಮ್ಮ ನಮ್ಮ ಅಧಿಕಾರದಲ್ಲಿದ್ದವರು ಇನ್ ಇನ್ನೊಬ್ಬರು ಸ್ಟೈಲ್ ಹೊಡೆಯೋದಕ್ಕೋ ಗಣರಾಜ್ಯೋತ್ಸವ ಆಚರಿಸಬೇಕಾ? ಅಥವಾ ಇದರ ಈ ಒಂದು ಅಡಿಪಾಯವನ್ನು ಹಾಕಿರ್ತಕ್ಕಂಥ ಹಿರಿಯರು ಯಾವ ಒಂದು ಮಹತ್ವದ ವಿಷಯವನ್ನು ಇಟ್ಕೊಂಡು ಇದನ್ನು ಆಚರಿಸ್ಕೋತ ಹೋಗಲಿಕ್ಕೆ ಹೇಳಿದ್ದಾರೆ ಅಂತಕ್ಕಂಥ ವಿಚಾರ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಈ ಗಣರಾಜ್ಯೋತ್ಸವ ಮಾಡಿರ್ತಕ್ಕಂಥದ್ದು ಮಾಡುವುದು ಯಾತಕ್ಕೆಂದರೆ, ನಮ್ಮ ದೇಶ ಸ್ವತಂತ್ರವಾಗಬೇಕಾದರೆ ಎಷ್ಟು ಕಷ್ಟ ಆಯಿತು, ಆ ನಂತರ ನಮ್ಮ ದೇಶ ಆಡಳಿತ ನಡೆಸಬೇಕಾದ್ರೆ ಏನೇನು ಬೇಕು ಅಂತಕ್ಕಂಥ ವಿಚಾರಗಳನ್ನು ಮೊದಲು ಮುಂದಿಟ್ಟುಕೊಂಡು ನಾವು ಹೇಗೆ ನಡ್ಕೊಳ್ಬೇಕು, ಕಾನೂನನ್ನು ಹೇಗೆ ಪಾಲನೆ ಮಾಡಬೇಕು, ಎಲ್ಲರೂ ಯಾವ ರೀತಿಯಾಗಿ ಪಾಲಿಸಬೇಕು, ಕಾನೂನು ಸಣ್ಣವರಿಂದಲೂ ದೊಡ್ಡವರವರೆಗೂ ಎಲ್ಲರಿಗೂ ಒಂದೇ ಅನ್ವಯಿಸ್ತದೆ ಅಂತಕ್ಕಂಥ ಒಂದು ವಿಚಾರ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಚರ್ಚೆಗೆ ಬರಬೇಕು. ಎಷ್ಟು ಕಾನೂನುಗಳನ್ನು ಸರಿಯಾದ ರೀತಿಯಲ್ಲಿ ಜಾರಿಗೆ ಬರ್ತಾ ಇದೆ, ಎಷ್ಟು ಕಾನೂನನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಯಾರು ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರಗಳು ವೇದಿಕೆಗಳಲ್ಲಿ ಚರ್ಚೆ ಆಗಬೇಕು. ಆವಾಗ ಕಾನೂನು ಸರಿಯಾದ ರೀತಿಯಲ್ಲಿ ಜಾರಿಗೆ ಬರೋದಕ್ಕೆ ಒಂದು ಶಕ್ತಿ ಕೊಟ್ಟಂತಾಗುತ್ತದೆ. ಏನಾಗ್ತಾ ಇದೆ ಈಗ? ಅಧಿಕಾರದ ಆಸೆಗಾಗಿ ದೇಶದಲ್ಲಿ ಎಲ್ಲ ಪಕ್ಷಗಳು ಹರಾಮಿ ಕೆಲಸಕ್ಕೆ ಕೈ ಹಾಕ್ತಾ ಇವೆ ಅಂದರೆ ತಪ್ಪಾಗಲಾರದು. ಯಾಕೆ ಹೇಳಿ? ದುಡಿದ ರೈತನಿಗೆ ರೈತನ ಫಸಲು ಬಂದಾಗ ಹನ್ನೆರಡರಿಂದ ಹದಿನೈದು ಸಾವಿರ ಇರ್ತಕ್ಕಂಥ ತೊಗರೆಯ ದರ ಇವತ್ತು ಏಳೂವರೆ ಸಾವಿರಕ್ಕೆ ಇಳಿದಿದೆ. ಇದಕ್ಕೆ ಯಾವ ಸರ್ಕಾರ ಯಾಕೆ ಅಂತ ಕೇಳಿಲ್ಲ, ಯಾವ ಅಧಿಕಾರಿಗಳು ಯಾಕೆ ಅಂತ ಕೇಳಿಲ್ಲ. ಬಟ್ ಸುಮಾರು ಮೂರರಿಂದ ನಾಲ್ಕು ತಿಂಗಳು ಬೆವರು ಹನಿ ಸುರಿಸಿ ಬೆಳೆದಿರ್ತಕ್ಕಂಥ ರೈತನ ಅಳಲು ಅರಣ್ಯ ರೋದನವಾಗಿದೆ ಅಂದರೆ ತಪ್ಪಾಗಲಾರದು. ಎಲ್ಲ ಇದೇ ರೀತಿಯೇ.
ಬೆಳೆದು ದುಡಿದು ಮಾರ್ಕೆಟಿಗೆ ತಂದು ಕೊಡ್ತಕ್ಕಂಥ ರೈತನಿಗೆ ಸರಿಯಾದ ಬೆಲೆ ಕೊಡದೆ ಇರ್ತಕ್ಕಂಥ ಈ ಸರ್ಕಾರಗಳು ತಮ್ಮ ಮತದ ಆಸೆಗಾಗಿ ಮತ ಪಡೆಯಲು, ಅಧಿಕಾರಕ್ಕೆ ಬರಲು ಮನೆಯಲ್ಲಿ ಕುಳಿತು ಆರಾಮ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳು ಎರಡು ಸಾವಿರ, ಯಾವುದೂ ಕೆಲಸ ಇಲ್ಲದೇ ದೇವಸ್ಥಾನಕ್ಕೆ ಹೋಗಲು, ತಮ್ಮ ಮನಸ್ಸಿಗೆ ಬಂದಲ್ಲಿ ಹೋಗಲು ಫ್ರೀ ಬಸ್ ಪಾಸ್. ಯಾಕೆ ಫ್ರೀ ಬಸ್ ಪಾಸ್ ಕೊಡಿ? ಕೂಲಿ ಕಾರ್ಮಿಕರಿಗೆ ಕೊಡಿ, ಅಂಗವಿಕಲರಿಗೆ ಕೊಡಿ, ವೃದ್ಧರಿಗೆ ಕೊಡಿ. ಒಬ್ಬ ಮಹಿಳಾ ಡಾಕ್ಟ್ರು ಸುಮಾರು ಒಂದು ತಿಂಗಳಿಗೆ ಒಂದು ಲಕ್ಷ ಇಪ್ಪತ್ತರಿಂದ ಎರಡು ಲಕ್ಷದವರೆಗೆ ಸಂಭಾವನೆ ಸಂಭಾವನೆಯನ್ನು ಪಡಿತಕ್ಕಂಥ ಡಾಕ್ಟರ್ ಮೇಡಮ್ಗಳು ಕೂಡ ಫ್ರೀ ಬಸ್ಸಲ್ಲಿ. ನಾಚಿಕೆಯಾಗಬೇಕು ಅಂತಕ್ಕಂಥ ಮಾತು ಜನರು ರಾಜರೋಷವಾಗಿ ಹೇಳ್ತಾ ಇದ್ದಾರೆ, ಬೊಬ್ಬೆ ನೋಡ್ತಾ ಇದ್ದಾರೆ. ಆದರೆ ಈ ಅಧಿಕಾರದ ಹಾಕೆ ಬಿದ್ದಿರ್ತಕ್ಕಂಥ ರಾಜಕೀಯ ಪಕ್ಷಗಳು ಕಿವುಡಾಗಿ ಬಿಟ್ಟಿವೆ. ಇವರಿಗೆ ಬೇರೆ ಏನೂ ಇಲ್ಲ, ದೇಶ ಹಾಳಾಗಲಿ, ರಾಜ್ಯ ಹಾಳಾಗಲಿ, ಎಲ್ಲವೂ ಹೋಗಲಿ, ನಾವು ಮಾತ್ರ ಅಧಿಕಾರಕ್ಕೆ ಬರಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ಈ ರಾಜ್ಯ ಮತ್ತು ದೇಶದ ಜನರಲ್ಲಿ ಮೊನ್ನೆ ಮಾತಾಗಿದೆ. ನಾನು ಹೇಳುವುದೇನೆಂದರೆ ಇವೆಲ್ಲವನ್ನು ಬಿಡಬೇಕು, ದೇಶ ರಾಜ್ಯವನ್ನು ಹಾಳು ಮಾಡ್ತಕ್ಕಂಥ ವಿಚಾರಕ್ಕೆ ರಾಜಕಾರಣಿಗಳು ಹೋಗಬೇಕು. ನೀವು ಏನು ಕೊಟ್ಟರು ಕೂಡ ಜನ ಒಂದಿನ ತಿರಸ್ಕಾರ ಮಾಡ್ತಾರೆ, ಅದನ್ನು ಇಟ್ಕೊಂಡು ಒಳ್ಳೆಯ ಕೆಲಸ ಮಾಡ್ತೀರಿ. ಈ ಗಣರಾಜ್ಯೋತ್ಸವವನ್ನು ಆಚರಿಸೋದಕ್ಕೆ ಒಂದು ಶಕ್ತಿ, ಒಂದು ನ್ಯಾಯ ದೊರಕಿಸಿಕೊಡ್ತೀರಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.